ಮಾಧ್ಯಮ ಮಿತ್ರರಲ್ಲಿ ಮೊದಲನೇದಾಗಿ ಮನವಿ ಮಾಡಿಕೊಳ್ತಾ ಇದ್ದೀನಿ. ಇವತ್ತು ನಾವು ಪತ್ರಿಕಾಗೋಷ್ಠಿ ಮಾಡ್ತಾ ಇರೋ ಉದ್ದೇಶ ಇಷ್ಟೇನೆ. ಬೋವಿ ಸಮುದಾಯಕ್ಕೆ ಇವತ್ತು ಒಳ ಮೀಸಲಾತಿಯಲ್ಲಿ ತುಂಬಾ ಅನ್ಯಾಯ ಆಗಿದೆ. ಯಾವ ರೀತಿ ಅನ್ಯಾಯ ಆಗಿದೆ ಅಂದ್ರೆ, 2011ರಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಒಂದು ಸರ್ವೆ ಮಾಡ್ತೈತೆ. ಆ ಸರ್ವೆನಲ್ಲಿ 11,19,315 ಜನಸಂಖ್ಯೆಯನ್ನು ತೋರಿಸಿರ್ತಾರೆ. OBCನಲ್ಲಿ ಅದರಲ್ಲಿ 2,000 ಜನ ಸೇರ್ಕೊಂಡ್ಬಿಟ್ಟಿರ್ತಾರೆ. ಹಾಗಾಗಿ 15 ವರ್ಷದ ನಂತರ ಈಗ ನಾಗಮೋಹನ್ ದಾಸ್ ಅವರ ವರದಿಯಲ್ಲಿ ಈಗ 15 ವರ್ಷ ಕಳೆದ್ರು ಇವತ್ತು ಸರ್ವೆನಲ್ಲಿ ಏನ್ ಬರ್ತಾ ಇದೆ ಅಂದ್ರೆ 11,29,000 ಜನ ಜನಸಂಖ್ಯೆ ತೋರಿಸಿದ್ದಾರೆ. ಹಾಗಾದ್ರೆ ನಾವು 11 ವರ್ಷ 15 ವರ್ಷದಲ್ಲಿ ನಮ್ಮ ಜನಾಂಗ ಬೆಳೆದೇ ಇಲ್ವಾ? ಚಿಕ್ಕವರೆಲ್ಲ ದೊಡ್ಡವರಾಗಿಲ್ವಾ? ಇಲ್ಲ ಈ ದೇಶದಲ್ಲಿ ನಾಪತ್ತೆ ಆಗಿದ್ದಾರ? ನಮ್ಮ ಸಮುದಾಯ ಏನಾಯ್ತು, ಎಲ್ಲೋಯ್ತು ಅಂತ ನಮ್ಗೆ ಕಂಡಿಡಿಯಕ್ಕಾಗ್ತಾ ಇರ್ಲಿಲ್ಲ. ಸರ್ಕಾರದಿಂದ ಕಂಡಿಡಿತಾರ ಅಂತ ಹೇಳಿದ್ರೆ ಸರ್ವೆನಲ್ಲಿ ಕಂಡಿಡಿತಾರ ಅಂತ ನಾವ್ ಅನ್ಕೊಂಡ್ರೆ ಎಷ್ಟಿದೆ ಅಷ್ಟೇ ಇದೆ. ಯಾವ ರೀತಿ ಸರ್ವೆ ಮಾಡಿದಾರೆ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಈ ಸರ್ವೆಯಲ್ಲಿ ಸರ್ವೆ ಮಾಡಿದಂತ ಸಂದರ್ಭದಲ್ಲಿ ಇವರು ಗೂಳೆ ಹೋಗಿರ್ತಾರೆ, ರಾಜ್ಯದಿಂದ ರಾಜ್ಯಕ್ಕೆ, ಹೊರ ರಾಜ್ಯಗಳಿಗೆಲ್ಲ ಗೂಳೆ ಹೋಗಿರ್ತಾರೆ. ಅಂತ ಸಂದರ್ಭದಲ್ಲಿ ಸರ್ವೆ ಮಾಡಿದ್ದಾರೆ. ಯಾವುದೇ ಮನೆಗಳ ಹತ್ರ ಹೋಗಿ ನೇರವಾಗಿ ಖುದ್ದು ನೋಡಿ ಬರ್ಸ್ಕೊಂಡು ಬಂದಂಗಿಲ್ಲ. ಎಲ್ಲೋ ಡಾಟಾ ತಗೊಂಡು ಅಲ್ಲಿಂದನೇ ಅವರು ಇಷ್ಟೇ ಜನಾಂಗ ಇರೋದಂತ ಹೇಳಿ ಸರ್ವೆ ಮಾಡಿ ಆ ಸರ್ವೆಯಲ್ಲಿ ನಮ್ಗೆ ತುಂಬಾ ಅನ್ಯಾಯ ಆಗಿದೆ. ಮರು ಸರ್ವೆ ಮಾಡಬೇಕು ಅಂತ ನಾವು ಅನ್ಕೊಂಡಿದೀವಿ, ಮಾಡಬೇಕು. ಇಲ್ಲ ಅಂದ್ರೆ ನಾವು ಹೋರಾಟ ಮಾಡ್ತಾ ಇದ್ದೀವಿ. 17ನೇ ತಾರೀಕು ನಾವು ಬೆಳಗಾಂ ಚಲೋ ಕಾರ್ಯಕ್ರಮ ಇಟ್ಕೊಂಡಿದೀವಿ. ರಾಜ್ಯದ ಮೂಲೆ ಮೂಲೆಗಳಿಂದ ಜನ ಬರ್ತಾ ಇದ್ದಾರೆ. ನಾವು ಹೋರಾಟ ಮಾಡ್ತಾ ಇದೀವಿ. ಈ ಸರ್ಕಾರದಲ್ಲಿ ತುಂಬಾ ಅನ್ಯಾಯ ಮಾಡಿದ್ದಾರೆ. ಸರ್ಕಾರದಲ್ಲಿ ಸಿದ್ದರಾಮಯ್ಯನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಮಾಡಿದ್ದಾರೆ ಅಂತ ನಾವ್ ಹೇಳ್ತಾ ಇಲ್ಲ. ಆ ಅಧಿಕಾರಿಗಳು ಏನಿದ್ದಾರೆ, ಅವರ ನಿರ್ಲಕ್ಷ್ಯತೆ ಏನಿದೆ, ಆ ನಿರ್ಲಕ್ಷ್ಯತೆಯಲ್ಲಿ ಇವತ್ತು ನಮ್ಗೆ ನಮ್ಮ ಸಮುದಾಯಕ್ಕೆ ಅನ್ಯಾಯ ಮಾಡಿದ್ದಾರೆ. ಸಿದ್ದರಾಮಯ್ಯ ಅವರು ಬನ್ನೇರಘಟ್ಟನಲ್ಲಿ 2022ರಲ್ಲಿ ಒಂದು ಸಮಾವೇಶ ಮಾಡ್ಬೇಕಾದ್ರೆ ಆ ಸಮಾವೇಶದಲ್ಲಿ ಮಾತಾಡ್ತಾರೆ, ಬೋವಿ ಜನಾಂಗ ನಿಯತ್ತಿನ ಜನಾಂಗ ಅಂತ ಹೇಳ್ತಾ ಇದ್ದಾರೆ. ಇವತ್ತು ನಿಯತ್ತಿನ ಜನಾಂಗ ಬೋವಿ ಸಮುದಾಯ ಅಂತ ಹೇಳಿದ್ದಾರೆ. ಇವತ್ತು ನಮ್ಗೆ ಕತ್ಕುಯಿ ಅಂತ ಕೆಲಸ ಮಾಡಿದ್ದಾರೆ. ನಾವ್ ಈಗ ಯಾರನ್ನ ಕೇಳ್ಬೇಕು? ಇಂಥ ಸರ್ಕಾರ ನಂಬ್ಕೊಂಡು ನಾವು ಓಟ್ ಹಾಕಿದೀವಿ. ಓಟ್ ಹಾಕಿದ್ರೆ ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗ್ತದೆ. ಇವತ್ತು ಒಂದು ಕ್ಯಾಸ್ಟ್ ಇನ್ಕಮ್ ಆಧಾರ್ ಕಾರ್ಡ್ ಮಾಡಿಸ್ಕೊಳ್ಳೋ ಅಷ್ಟು ಶಕ್ತಿ ಇಲ್ಲ ನಮ್ಮಲ್ಲಿ. ಒಂದು ಮನೆ ಕಟ್ಕೊಳ್ಳೋ ಶಕ್ತಿ ಇಲ್ಲ, ಒಂದು ಹೊಲ ಹೊಂದಿರೋಂಥವ್ರಿಲ್ಲ, ಜಮೀನು ಹೊಂದಿರೋಂತಿಲ್ಲ, ಯಾರೋ ಬೆರಳೆಣಿಕೆ ಅಷ್ಟಿದ್ದಾರೆ. ಆದ್ರೆ ನಾವು ಮುಂದುವರೆದ ಜನಾಂಗ ಅಂತ ಹೇಳಿ ಇವತ್ತು ಘೋಷಣೆ ಮಾಡಿದ್ದಾರೆ. ಅದನ್ನೆಲ್ಲ ಅಧಿಕಾರಿಗಳ ಕುತಂತ್ರದಿಂದ ಇವತ್ತು ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗಿದೆ. ಹಾಗಾಗಿ ಸಿದ್ದರಾಮಯ್ಯನವರು ಅವರ ಮೇಲೆ ಖಡಕ್ಕಾದ ವಾರ್ನಿಂಗ್ ಮಾಡಿ ನಮ್ಮ ಸಮುದಾಯನ ಮರು ಸರ್ವೆ ಮಾಡಿಸ್ಬೇಕು.
ಇವತ್ತು ನಮ್ಮ ಲೆಕ್ಕ ನೋಡಿದ್ರೆ, ನಾವು ಓಡಾಟದ ಲೆಕ್ಕ ನೋಡಿದ್ರೆ ನಮ್ಗೆ 25 ಲಕ್ಷದಿಂದ ಮೇಲೆ ಜನ ಇದ್ದಾರೆ. ಹಾಗಾಗಿ ಪ್ರತಿ ಹಳ್ಳಿಗೂ ಮನೆ ಮನೆಗೆ ಮಾಡ್ಬೇಕು. ಇಲ್ಲಾಂದ್ರೆ ದುಡ್ಡು ಖರ್ಚಾಗ್ಬಿಟ್ಟಿದೆ, ನಮ್ಮ ಕೈಯಲ್ಲಿ ಮಾಡಕ್ಕಾಗಲ್ಲ ಇವ್ರು ಅಂತ ಹೇಳೋದಾದ್ರೆ ಒಂದು ಆಪ್ ಮಾಡ್ಲಿ. ಪ್ರತ್ಯೇಕ ಒಂದು ಆಪ್ ಮಾಡಿದ್ರೆ, ಆಪ್ ಕ್ರಿಯೇಟ್ ಮಾಡಿದ್ರೆ ನಮ್ ತಲೆನೋವು ಇರಲ್ಲ. ಈಗ caste, income, Aadhaar card, ration card, ಆ ರೀತಿಯಲ್ಲಿ ಒಂದು ಆಪ್ ಬಿಡುಗಡೆ ಮಾಡಿದ್ರೆ, ನಿರಂತರವಾಗಿದ್ರೆ, ನನ್ನ ಸಮುದಾಯ ಕೂಲಿ ಜನಕ್ಕೆ ಹೋಗಿರ್ಲಿ, ಬಂಡೆ ಹೊಡೆಯಕ್ ಹೋಗಿರ್ಲಿ, ಹೊರಗಡೆ ಹೋಗಿರೋರು 6 ತಿಂಗಳಿಗೂ ಮೂರು ಸಾರಿ, 3 ದಿನಕ್ಕೆ ಒಂದ್ಸಾರಿ ಬರ್ತಾರೆ. ಅಂತ ಸಂದರ್ಭದಲ್ಲಿ ಅವ್ರ ಹಕ್ಕನ್ನ ಕೇಳೋದಕ್ಕೆ ಅವರು ಆ ಆಪ್ ಇದ್ರೆ ಆಪ್ ನಲ್ಲಿ ಅವರು ಇದ್ ಮಾಡ್ಕೊಂಡು ಹೋಗ್ತಾರೆ. ಆ ರೀತಿಯಲ್ಲಿ ಮಾಡ್ಬೇಕಂತ ಹೇಳಿ ನಮ್ದೊಂದು ಡಿಮ್ಯಾಂಡ್ ಇದೆ. ಅದೇ ರೀತಿಯಲ್ಲಿ ಪ್ರತ್ಯೇಕವಾಗಿ ಒಳ ಮೀಸಲಾತಿಯಲ್ಲಿ ಮಾದಿಗ ಸಮುದಾಯಕ್ಕೆ, ಅಣ್ತಮ್ಮಂದರಾದ ಮಾದಿಗ ಸಮುದಾಯಕ್ಕೆ 6% ಮಾಡಿದ್ದಾರೆ. ರೈಟ್ನವರಿಗೆ, ಛಲವಾದಿಗಳಿಗೆ 6% ಮಾಡಿದ್ದಾರೆ. 63 ಜಾತಿಗಳಿಗೂ ಸೇರಿಸಿ ಇವತ್ತು 5.